ಬೇಕೇ ಬೇಕು ನ್ಯಾಯ ಬೇಕು. ಹಾಲು ಮಾಂಸ ನಿಲ್ಲಿಸಬೇಕು. ಬೇಕೇ ಬೇಕು ನ್ಯಾಯ ಬೇಕು. ಹಾಲು ಮಾಂಸ ನಿಲ್ಲಿಸಬೇಕು. ಜೀವವಿದೆ, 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 ಜೀವವಿದೆ. ಕೋಳಿ ಮಾಂಸ, ಕೋಳಿ ಮಾಂಸ, ಕೋಳಿ ಮೊಟ್ಟೆ, ಕೋಳಿ ಮೊಟ್ಟೆ, ಹಾಲು, ಆ, ಹಸು ಹಾಲು, ಹಸು ಹಾಲು, ಹಸು ಚರ್ಮ, ಹಸು ಚರ್ಮ, ಎಮ್ಮೆ ಹಾಲು, ಎಮ್ಮೆ ಚರ್ಮ. What do we want? What do we want? When do we want it? When do we want it?
ಮಾಡಬೇಡಿ, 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 ಮಾಡಬೇಡಿ. Cow's milk, cow's milk, hen's eggs, hen's eggs, hen's bodies, hen's bodies. Animals feel pain, just like us. Animals feel pain, just like us. Hens feel pain, just like us. Hens feel pain, just like us. Goat feel pain, just like us. Goat feel pain, just like us. Cows feel pain, just like us. Cows feel pain, just like us. What do we want? Animal liberation. What do we want? Animal liberation. When do we want it? Now. When do we want it? Now.
Sir, ಇದು ನಾವು ಪ್ರೊಟೆಸ್ಟ್ ಮಾಡ್ತಾ ಇರೋದು ಪ್ರಾಣಿಗಳಿಗಾಗ್ತಿರೋ ಕ್ರೂರತೆ ಬಗ್ಗೆ. ಆ, ಯಾಕಂದರೆ ನಮಗೆ ತಿಳಿ ತಿಳಿದೇನೋ ತಿಳಿ ಆ, ತಿಳಿದಿಲ್ಲೇನೋ ನಮ್ಮ ಹಿಂದೆ ಸುಮಾರು ಪ್ರಾಣಿಗಳಿಗೆ ಶೋಷಣೆ ಆಗ್ತಿದೆ. ಮತ್ತು ಇದು ನಮ್ಮ ದೈನಂದಿನ ಆ, ನಾವು ಹ್ಯಾಬಿಟ್ ಏನಂತೀವೋ ಅದಕ್ಕೂ ಲಿಂಕ್ ಇದೆ. ನಾವು ಅದು ಆರೋಗ್ಯ ಪದ್ಧತಿ ಆಗಲಿ ಅಥವಾ ನಾವು ಉಡೋ ಬಟ್ಟೆ ಆಗಲಿ, ಸೊ ಮತ್ತು ಯೂಸ್ ಮಾಡೋ ಕಾಸ್ಮೆಟಿಕ್ಸ್ ಆಗಲಿ, ಸೊ ಇದರಲ್ಲೆಲ್ಲ ಪ್ರಾಣಿಗಳಿಂದ ಡಿರೈವ್ ಮಾಡಿದಂಥ ಪ್ರ- ವಸ್ತುಗಳನ್ನು ಉಪಯೋಗಿಸ್ತಾರೆ. ಸೊ ಆ ಡಿರೈವ್ ಮಾಡೋ ಪ್ರೊಸೀಜರಲ್ಲಿ ತುಂಬ ಹಲವಾರು ಕ್ರೂರತೆ ಇದೆ ಮತ್ತು ಇದು ಯಾವುದು ಕಡು ಅಗತ್ಯವಲ್ಲ. ಸೊ ಹಾಗಾಗಿ ನಾವು ಈ ಪ್ರಾಣಿಗಳಿಂದ ಬರೋ ವಸ್ತುಗಳನ್ನ ತ್ಯಜಿಸಿ ಮತ್ತೆ ವೀಗನ್ ಆಗಿ ಅಂತ ಸಂದೇಶ ಕೊಡಲಿಕ್ಕೆ ನಾವಿದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಸರ್, ಈಗ ಹಸುವಿನ ನಿತ್ಯದ ಇದು ಅಂದ್ಕೊಂಡು ಎಲ್ಲರೂ ಇದು ಮಾಡ್ತಾರೆ, ಆದರೆ ನೀವು ಯಾಕೆ ಇದು ಮಾಡ್ತಿದ್ದೀರಾ?
ಹೌದು ಸರ್, ಹಸು ದಿನನಿತ್ಯದ ಹಾಲು. ಈಗ ನಾವು ಸ್ವಲ್ಪ ಹಿಸ್ಟ್ರಿಗೆ ಹೋದ್ರೆ ಮುಂಚೆ ನಮ್ಮ ಭಾರತದಲ್ಲಿ ಇದ್ದಿದ್ದ ಹಸು ಒಂದರಿಂದ ನಾಲ್ಕು ಲೀಟರ್ ಹಾಲು ಕೊಡ್ತಿದ್ವು ಅಷ್ಟೇ. ಆದ್ರೆ ವೈಟ್ ರೆವಲ್ಯೂಷನ್ ಅಂತ ಏನಾಯ್ತು, ಆಮೇಲೆ ಜರ್ಸಿಗಳು, ಹೆಚ್ ಎಫ್ ಇದೆಲ್ಲ ಬ್ರೀಡ್ಗಳು ಬಂದು ಈಗ ಸುಮಾರು ನಾವು ಇಪ್ಪತ್ತು ಲೀಟರ್ ಕೊಡೋ ಹಂಗೆ ಮಾಡಿದೀವಿ ಹಸುಗಳ ಹಸುಗಳನ್ನ. ಅದಕ್ಕೂ ಅದ್ರ ಮೇಲೂ ನಾವು ಅದೇ ಇಂಜೆಕ್ಷನ್ ಕೊಟ್ಟು ಆಕ್ಸಿ ಹಾರ್ಮೋನ್ಸ್ಗಳು ಕೊಟ್ಟು ಹೆಚ್ಚು ಹೆಚ್ಚಳ ಹಾಲು ಕೊಡೋಂಗೆ ಮಾಡಿದೀವಿ. ಸೊ ಮತ್ತೆ ಅದು ಒಂದಾದ್ರೆ ಮತ್ತೊಂದು ಏನಂದ್ರೆ ನಾವು ಫೋರ್ಸ್ಫುಲಿ ಆಕೆನ ಗರ್ಭಿಣಿ ಮಾಡ್ತೀವಿ. ಮನುಷ್ಯ ತನ್ನ ಕೈ ಹಾಕಿ ಹಸು ಒಳಗೆ ಆಮೇಲೆ ಒಂದು ದೊಡ್ಡ ಸಿರೆಂಜ್ನ ಇಂಜೆಕ್ಟ್ ಮಾಡ್ತಾನೆ. ಸೊ ಅದು ಗರ್ಭಿಣಿ ಆಗೋ ಪ್ರೊಸೀಜರ್ ಅಷ್ಟೇ. ಅದೇ ನಾವು ಮನುಷ್ಯ ಜಾತಿ ಮಹಿಳೆಗಾದ್ರೆ ನಾವು ಅದೊಂದು ಅತಿ ದೊಡ್ಡ ರೇಖದ ಶೋಷಣೆ ಅಂತ ನಾವು ಹೇಳ್ಪಡ್ತೀವಿ. ಮತ್ತೆ ಕರು ಹುಟ್ಟಿದ ಮೇಲೂ ನಾವು ತಾಯಿ ಮತ್ತೆ ಮಗುನ ಬೇರ್ಪಡಿಸ್ತೀವಿ ನಾವು ಹಾಲು ತಗೊಳ್ಳಿಕ್ಕೆ. ಮತ್ತೆ ಇದೇ ಅವ್ರ ಜೀವನ ಪರ್ಯಂತ ನಡೆದು ಕೊನೆಗೆ ಅವ್ ಆಕೆ ಹಾಲು ಕೊಡೋದು ನಿಲ್ಸಿದ್ಮೇಲೆ ಹೆಚ್ಚಿನ ಹಸುನ ನಾವು ಕ ನಮ್ ನಮ್ಮಲ್ಲಿ ನಾವು ಕಸಾಯಖಾನೆ ಕಳಿಸ್ತೀವಿ. ಇದು ನೀವೇ ಹೇಳಿ, ಹಾಲು ನಿಜವಾಗ್ಲೂ ಬಿಳಿನ ಕೆಂಪ ಅಂತ ನೀವೇ ಹೇಳಿ.
ಈಗ ಟೋಟಲಿ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀರಾ, ಜನಕ್ಕೆ ಇದು ಮಾಡ್ತಿದ್ದೀರಾ, ಏನಂತ ಇದು ಮಾಡ್ತೀರಾ
ಕರೆಕ್ಟ್ ಸರ್, ನಾವು ಈಗ ಜನರಿಗೆ ಆಕ್ಚುಲಿ ಒತ್ತಾಯಿಸ್ತೀವಿ. ಯಾಕಂದ್ರೆ ಸರ್ಕಾರ ನಮ್ಮ ನಮ್ಮ ಧ್ವನಿ ಯಾವಾಗ ಮುಟ್ಟುತ್ತೆ ಅಂದ್ರೆ ಹೆಚ್ಚಿನ ಜನ ಈ ಈ ಜೀವನ ಶೈಲಿನ ಅಳವಡಿಸ್ಕೊ ಅಳವಡಿಸ್ಕೊಂಡ್ರೆ ಆವಾಗ ಸರ್ಕಾರ ಕಿವಿಗೆ ಮುಟ್ಟುತ್ತೆ. ಸೊ ಆಮೇಲೆ ಸರ್ಕಾರ ಮಾಡುತ್ತೋ ಇಲ್ವೋ ಅದು ನೆಕ್ಸ್ಟ್ ಬರುತ್ತೆ. ಬಟ್ ಈಗ ನಾವು ಸದ್ಯಕ್ಕೆ ನಾವು ಜನರನ್ನ ಮುಟ್ಟುತ್ತಿದ್ದೀವಿ. ಯಾಕಂದ್ರೆ ಜನರು ಬದಲಾಗಿದ್ರೆ ಸಮಾಜ ಬದಲಾಗುತ್ತೆ, ಸಮಾಜ ಬದಲಾದ್ರೆ ಪ್ರಪಂಚನೇ ಬದಲಾಗುತ್ತೆ.
ಸರ್? ಎಷ್ಟೋ ಜನ ಇದು ಜೀವನ ಪೈ ಅವ್ರದ್ದು ಪದ್ಧತಿ, ಜೀವನ ಶೈಲಿ ಮತ್ತು ಅವರ ಆಹಾರ ಪದ್ಧತಿ ಅಂತ ತಿಳ್ಕೊಂಡಿದ್ದಾರೆ.
Correct correct sir ಕರೆಕ್ಟ್ ಸರ್.
ಅವ್ರಿಗೆ ಏನು ಹೇಳಕ್ಕೆ ಇಷ್ಟ
ನಾವು ಅದೇ ನಾವು ಆಹಾರ ಪದ್ಧತಿ ಏನು ಅನ್ಕೊಂತೀವೋ ಅದು ನಮ್ದು ಲೈಕ್ it's temporary thing ಅಷ್ಟೇ. ನಾವು ಈಗ ನಾನು ನಿಮ್ಗೆ ಸಣ್ಣ ಉದಾಹರಣೆ ಕೊಡ್ಬೇಕಂದ್ರೆ, ಈಗ ಡಯಾಬಿಟೀಸ್ ಯಾರಿಗಾರು ಬಂದರೆ ಅವ್ರು ಸಕ್ಕರೆ ಬಿಡ್ತಾರೆ. ಒಂದು ಒಂದು ಹತ್ತು ಹದಿನೈದು ದಿನ ಆಗಿ ಸಕ್ಕರೆ ಯಾರು ಒಂದು ಚೂರು ಹಾಕಿದ್ರು ಅವ್ರಿಗೆ ಇದೆಂತ ಇದು ಸಕ್ಕರೆ ಪಾಯಸ ಕೊಟ್ಟಿ ಕೊಟ್ಟಿದ್ದೀರಾ ಅಂತ ಅವ್ರು ಹೇಳ್ತಾರೆ. ಸೊ ಇದು ಅಷ್ಟೇ, ನಮಗೆ ಈ ಪದ್ಧತಿನ ನಾವು ಬಿಟ್ಕೊಳ್ಳೋಕ್ಕೆ ನಮಗೆ ಅಂದರೆ ನಾವು ಆ ಕ್ರೂರತೆ ಮತ್ತು ನಮ್ಮ ಪದ್ಧತಿನ ನಾವು ತೂಕ ಹಾಕಬೇಕು. ಸೊ ಆ ತೂಕ ಹಾಕಿದಾಗ ನಮ್ಗೆ ಗೊತ್ತಾಗುತ್ತೆ ಆಗ್ತಿರೋ ಕ್ರೂರತೆಗೆ ನಾವು ನಮ್ಮ ನಮ್ದು ಇದು ಪದ್ಧತಿ ಅಂತ ಹೇಳಿ ನಾವು ಅದೇ ನಾವು ಮುನ್ನಡ್ಸೋಕ್ಕಾಗಲ್ಲ. ಆ ರೀತಿ ನೋಡಿದ್ರೆ ನಾವು ಎಷ್ಟೊಂದು ನಾವು ಅದೇ ಪದ್ಧತಿ ಮಾಡ್ಕೊಂಡು ಬಂದಿದ್ವಿ. ಅರೆ ಯಾವ್ದ್ರ ಯಾವುದು ಅದೇ which doesn't make rational sense, ನಾವು ಅದನ್ನು ಹಿಂದೆ ಬಿಟ್ಟು ಬಂದಿದ್ದೀವಿ. ಯಾಕಂದರೆ ಒಂದು ಉತ್ತಮ ಮತ್ತು ಅಹಿಂಸಾ ಜೀವನ ಶೈಲಿಗೋಸ್ಕರ. ಸೊ ಇದು ಅಷ್ಟೇ, ಅದೇ ಥರನೇ ನಾವು ಕ್ರೂರತೆ ಮತ್ತು ನಮ್ಮ ಪದ್ಧತಿನ ನಾವು ತೂಕ ಹಾಕಬೇಕು.
ಸರ್? ಎಷ್ಟೋ ಕಡೆ ಇವಾಗ ಪ್ರಾಣಿಗಳನ್ನ ಅಂದರೆ ಬೇರೆ ಬೇರೆದಕ್ಕೆ ಉಪಯೋಗಿಸ್ಕೊಳ್ತಾರೆ, ತಿನ್ನೋದೇ ಒಂದೇ ಅಂತಲ್ಲ, ಬೇರೆ ಬೇರೆದಕ್ಕೆ. ಇದ್ರ ಬಗ್ಗೆ ತಮ್ಮ ಉಪಯೋಗ
ಅದೇ ಸರ್, ನಾನು ಅದೇ ಆನೆಗಳ ಬಗ್ಗೆ ಯೋಚಿಸಿದ್ರೆ ನೀವೇ ಅದೇ ಯೋಚಿಸಿ. ಆನೆಗಳು ತುಂಬ ಸೂಕ್ಷ್ಮ ಜೀವಿ ಆ್ಯಕ್ಚುಲಿ. ಮತ್ತು ಅವು ಕಣ್ಣ ಹತ್ರ ಎಲ್ಲ ಕೆಮಿಕಲ್ಸ್ ಹಾಕ್ತಾರೆ. ಮತ್ತು ಅವು ನಾವು ಅನ್ಕೊಂತೀವಿ ತುಂಬ ದೊಡ್ಡದಾಗಿದೆ ಆನೆ, ಹಾಗಾಗಿ ತುಂಬ ಬಲವಂತ ಮತ್ತು ಅಷ್ಟು ಸ್ಟ್ರಾಂಗ್ ಇದೆ. But at the same time ಅದೇ they are very sensitive. So ಅವು ಅವುಗಳ ಚರ್ಮದ ಮೇಲೆ ಒಂದು ಏನೇ ಬಂದು ಕೂತ್ಕೊಂಡ್ರೂ ಸಾಕು, ಅವು ಗೊತ್ತಾಗುತ್ತೆ. ಇನ್ನು ಅಂಥದ್ರಲ್ಲಿ ನಾವು ಅದೇ ಅಷ್ಟು ಭಾರ ತೂಕ ಇತ್ತು ಮತ್ತು ಅಷ್ಟು ಸೌಂಡು. ನೀವೇ ಯೋಚಿಸಿ, ಈಗ ಪಟಾಕಿ ಬರುತ್ತೆ, ಈಗ ದೀಪಾವಳಿ ಬರೋ ಟೈಮಲ್ಲೂ ಅಷ್ಟೇ ನಾವು ಹೇಳ್ತೀವಲ್ಲ ಒಂದು ಸ್ವಲ್ಪ ಕಡಿಮೆ ಸೌಂಡ್ ಬರೋ ಪಟಾಕಿ ಹೊಡೀರಿ, ಯಾಕಂದರೆ ನಾಯಿಗಳಿಗೆ ಭಯ ಆಗುತ್ತೆ. ಹಾಗೆ ಆನೆಗಳಿಗೂ ಅಷ್ಟೇ, ಯಾವಾಗ ಅವು ಅವುಗಳಿಗೆ ಅದೇ ಈ ಶಬ್ದ, ಗೋಜು ಮತ್ತು ಸುಮಾರು ಜನ ಎಲ್ಲ ನೋಡ್ತಾರೋ ಅವಕ್ಕೂ ಭಯ ಆಗುತ್ತೆ. ಯಾಕಂದರೆ ಅವು ಕಾಡಲ್ಲಿ ಬೆಳೆದಿದ್ದು, ಕಾಡಲ್ಲಿ ಜನರೆಲ್ಲ ಇರಲ್ಲ. ಇಲ್ಲಿ ನಾವು ನಾಡಿಗೆ ತಂದು ನಾವು ಅದೇ ಸರ್, ಇದು ಜನರು ಅದೇ ಯೋಚಿಸ್ಬೇಕು. ನಾನು ಅದೇ ಸರಿ ತಪ್ಪು ಅಂತ ಅದೇ ಇದು ತರ್ಕದ ವಿಷಯ. ಆದರೆ ನನ್ನ ಲೆಕ್ಕದಲ್ಲಿ ಇದು ಸರಿಯಲ್ಲ. ಬಟ್ ಆದರೆ ಜನರು ಖಂಡಿತ ಇದ್ರ ಬಗ್ಗೆ ಯೋಚಿಸ್ಬೇಕು.
ಒಟ್ಟಾರೆ ಈಗ.
Oh, yeah.